ಅಣ್ಣ ವೆರೈಟಿ ಐತ್ರಿ.
ಹ್ಞೂ.
ಅಣ್ಣ ವೆರೈಟಿ ನಮ್ಗೆ ಹಾಟ್ ಕ್ಲೈಮೇಟ್ನಾಗ ಬರೋ ಟೋಟಲ್ ಮೂರು ವೆರೈಟಿಯಿಂದ ಬರ್ತಾವೆ.
ಯಾವ್ದು ರೀ ಸರ್ ಆ್ಯಪಲ್ ಇದು?
ಟೋಟಲ್ ಅಣ್ಣ ವೆರೈಟಿ ಬರ್ತದೆ, ಡೋರ್ಸೆಟ್ ಬರ್ತದೆ, ಮತ್ತು ಹರ್ಮನ್ ನೈಂಟಿ ನೈನ್ ಬರ್ತದೆ.
ಹ್ಞೂ
ಇವು ಮೂರು ಕೂಡ ಹಾಟ್ ಕ್ಲೈಮೇಟಿಗೆ ಚೆನ್ನಾಗಿ ಬರ್ತಾವೆ. ಮತ್ತು ಕೆಲವೊಂದಿಷ್ಟು ಜನ ಹೇಳ್ತಾರೆ ಬೇರೆ ಬೇರೆ ವೆರೈಟಿ, ಬಟ್ ನಮಗೀಗ ಸುಟೇಬಲ್ ಆಗಿರೋದು ಅಣ್ಣ, ಹರ್ಮನ್ ನೈಂಟಿ ನೈನ್ ಮತ್ತು Dorset. But Harman ninety nine ಕೂಡ ಬರ್ತದೆ, ಅಣ್ಣ ಕೂಡ ನಮ್ಮ ಕ್ಲೈಮೇಟಿಗೆ ಭಾಳ ಚೆನ್ನಾಗಿ ಬರ್ತದೆ ಅಂತೇಳಿ ನಮ್ಮ ವಿಶ್ವಾಸ. ಯಾಕಂದ್ರೆ ನಾವು ಹಾಕಿದ್ವಿ, ಗ್ರೋತ್ ಕೂಡ ಭಾಳ ಬೆಸ್ಟ್ ಬಂದದ. ಯಾಕಂದರೆ ಒಂದೂವರೆ ವರ್ಷಕ್ಕೆ ಇಷ್ಟು ಗ್ರೋತ್ ಬರ್ತದೆ ಅಂತೇಳಿ ನಾವು ಕಲ್ಪನೆನೂ ಮಾಡ್ಕೊಂಡಿದ್ದಿಲ್ಲ. ಯಾಕಂದ್ರೆ ನಾರ್ಮಲಾಗಿ ನಾವು ಏನೇನು ದಾಳಿಂಬ್ರೆ, ಸೀಬೆ ಅಥವಾ ಮಾವು ಬೆಳಿತೀವಲ್ಲ, ಅದು ಕೂಡ ಎಷ್ಟು ಗ್ರೋತ್ ಬರೋಂಗಿಲ್ಲ, ಅಷ್ಟು ವೆಜಿಟೇಟಿವ್ ಗ್ರೋತ್ ಭಾಳ ಬಂದದ. ಬಟ್ ಅದೇ ಸಿಸ್ಟಮಲ್ಲಿ ಕಾಯಿ ಹಿಡಿಬೇಕಂತೇಳಿ ನಾವು ನಿರ್ಧಾರ ಮಾಡಿದ್ದೀವಿ. ನೋಡ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಈ ವರ್ಷ ಕಾಯಿ ಹಿಡ್ದೇ ಹಿಡಿತೀವಿ, ಅದರಲ್ಲಿ ಏನು ನೋ ಡೌಟ್ಸ್. ಹಾಗಾಗಿ ಇದು ನಮ್ಮ ಕ್ಲೈಮೇಟಿಗೆ ಅಣ್ಣ ಭಾಳ ಸುಟೇಬಲ್. ಹಾಗಾಗಿ ನಾವು ಹಾಕಿರೋದು ಅಣ್ಣನೇ. ಅಣ್ಣ ಅಲ್ಲಿ ಹೆಣ್ಣು ಗಂಡು ಎರಡು ಬರ್ತದೆ, ಅಂದರೆ ಮೇಲ್ ಫಿಮೇಲ್ ಬರ್ತದೆ. ಅಂದ್ರೆ ಪಾಲಿನೇಷನ್ ಅವಶ್ಯಕತೆ ಇದ್ರಕ್ಕದ, ಸೆಲ್ಫ್ ಪಾಲಿನೇಷನ್ ಮಾಡ್ಕೊಳ್ತದೆ. ಬಟ್ ಆದರೂ ಕೂಡ ನಮಗೆ ಹನಿ ಬಿ ಇವು ಜೇನುನೊಣಗಳನ್ನ ತಂದಿಡೋದು ಅಥವಾ ನ್ಯಾಚುರಲ್ ಆಗಿ ಇದ್ದರೆ ಅಂತ ಏನು ತೊಂದರೆ ಇಲ್ಲ, ಇಟ್ಟರು ಕೂಡ ಇನ್ನೂ ಸ್ವಲ್ಪ ಒಳ್ಳೆಯದು, ಯಾಕಂದ್ರೆ ಫ್ರೂ ಫ್ಲವರಿಂಗ್ ಸೆಟ್ ಆಗಕ್ಕೆ. ಹಾಗಾಗಿ ಅಣ್ಣ ಮತ್ತು ಡೋರ್ ಸೆಟ್ ಮೇಲ್ ಫಿಮೇಲ್ ಇರೋದ್ರಿಂದ ನಾಲ್ಕು ಅನ್ನ ಹಾಕಿದಾಗ ನಾವು ಪ್ಲಾಂಟೇಷನ್ ಮಾಡ್ಬೇಕಂದ್ರೆ ಈಗ ನಾಲ್ಕು ಅನ್ನ ಹಾಕಿದಾಗ ಒಂದು ಡೋರ್ ಸೆಟ್ ಹಾಕ್ಬೇಕಾಗ್ತದೆ ಸರ್. ನಾವು ಒಂದು ಡೋರ್ ಸೆಟ್ ಅಥವಾ ನಾವು ಮೂರು ಅನ್ನ ಹಾಕಿದಾಗ ಒಂದು ಡೋರ್ ಸೆಟ್ ಹಾಕ್ಬೇಕಾಗ್ತದೆ.
ಹ್ಞೂ
ಅಂದರೆ ಹೆಚ್ಚು ಕಡಿಮೆ ನಾಲ್ಕಕ್ಕೆ ಒಂದು ನಾವು ಡೋರ್ ಸೆಟ್ ಹಾಕ್ಬೇಕಾಗ್ತದೆ, ಅಂದ್ರೆ ಪಾಲಿನೇಷನ್ಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಹೆಣ್ಣು ಕೆಲವೊಂದಿಷ್ಟು ಜನ ಏನು ಹೇಳ್ತಾರೆ, ಗಂಡು ಕೂಡ ಕಾಯಿ ಬಿಡಂಗಿಲ್ಲ ಅಂತ ಹೇಳ್ತಾರೆ. ಇಲ್ಲ, ಗಂಡು ಕೂಡ ಕಾಯಿ ಬಿಡ್ತದೆ, ಡೋರ್ ಸೆಟ್ ಕೂಡ ಕಾಯಿ ಬಿಡ್ತದೆ, ಅನ್ನ ಕೂಡ ಕಾಯಿ ಬಿಡ್ತದೆ, ಹೆಣ್ಣು ಗಂಡು ಎರಡೂ ಕೂಡ ಕಾಯಿ ಬಿಡ್ತವೆ.
ಹ್ಞೂ
ಆದರೆ ಸ್ವಲ್ಪ ಕಲರಲ್ಲಿ ವ್ಯತ್ಯಾಸ ಇರ್ತದೆ ಅಷ್ಟೇ. ಬಟ್ ಅನ್ನ ಇದು ಪೂರ್ತಿ ರೆಡ್ಡಿಶ್ ಆಗಿ ಬರಂಗಿಲ್ಲ, ಸ್ವಲ್ಪ ರೆಡ್ಡಿಶು ಮತ್ತು ಯೆಲ್ಲೋಯಿಶ್ ಮಿಕ್ಸ್ ಬರ್ತದೆ. ಹಾಗಾಗಿ ಇದು ನಮ್ಮ ಕ್ಲೈಮೇಟಿಗೆ ಭಾಳ ಸುಟೇಬಲ್ ಆಯ್ತು ಈ ವೆರೈಟಿ. ಯಾಕಂದರೆ ಕರ್ನಾಟಕದ ಇಂಥ ಬಿಜಾಪುರ್ನಲ್ಲಿ ನಲವತ್ತೈದು ಡಿಗ್ರಿ ಟೆಂಪ್ರೇಚರಲ್ಲಿ ಬರ್ಬೇಕಂದ್ರೆ ಅದೇನು ಅಸಾಧ್ಯ ಆದ ಮಾತು. ಯಾಕಂದರೆ ನಾರ್ಮಲ್ ಆ್ಯಪಲ್ ಎಲ್ಲ ನಮ್ಮ ಮೈನಸ್ ಡಿಗ್ರಿ ಟೆಂಪ್ರೇಚರಲ್ಲಿ ಬರ್ತದೆ. ಬಟ್ ಈ ಕ್ಲಾ ಈ ಆ್ಯಪಲ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಈ ಈ ಗ್ರೋತ್ ನೋಡ್ಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕಾಯಿ ಹಿಡಿತದನ್ನೋ ವಿಶ್ವಾಸ ಅದ.
ಹ್ಞೂ
ಇನ್ನೂ ನಮ್ಮಲ್ಲಿ ಏನು ತೊಂದರೆ ಆಗ್ಯದಂದ್ರೆ ಈ ಈ ವರ್ಷ ಸೆಪ್ಟೆಂಬರಿಂದ ನವಂಬರ್ವರೆಗೆ ಮಳೆ ಆದ ಕಾರಣ ಸ್ವಲ್ಪ ಗಿಡ ಸ್ಟ್ರೆಸ್ ಆಗಿಲ್ಲ. ನೋಡ್ಬೇಕು, ಕಡಿಮೆ ಕಾಯಿ ಹಿಡಿತದೋ ಏನಾಗ್ತದೆ ಅಂತೇಳಿ ನೋಡಬೇಕು. ಹಾಗಾಗಿ ನಿಮಗೆ ಯಾರ್ಯಾರು ರೈತರು ಹಚ್ತೀನಿ ಅಂದರೆ ನೀವು ಟೆಸ್ಟ್ ಮಾಡೋಕೆ ಸ್ವಲ್ಪ ಗಿಡ ಹಚ್ತೀನಿ ಅಂದರೆ ಹಾಕೋಬೋದು, ಅಥವಾ ನೀವು ಎಕರೆ ವೈಸು ಹಾಕೋತೀನಿ ಅಂದರೆ ಹಾಕೋಬೋದು. ಬಟ್ ನೀವು ನೀಟಾಗಿ ಮೇಂಟೆನೆನ್ಸ್ ಮಾಡ್ಬೇಕು. ಇದರಲ್ಲೇನು ಜಾಸ್ತಿ ರೋಗ ಬರೋಂಗಿಲ್ಲ, ನಿಮಗೆ ಜಾಸ್ತಿ ಮೇಂಟೆನೆನ್ಸು ಇರೋಂಗಿಲ್ಲ. ಒನ್ ಟೈಮ್ ಹಾಕಿದ ಮೇಲೆ ಕಟಿಂಗ್ ಮಾತ್ರ ನೀಟಾಗಿ ತೊಗೋಬೇಕಾಗ್ತದೆ. ಕಟಿಂಗು ಮತ್ತು ಅದಕ್ಕೆ ಕೆಳಗಡೆ ನಾವೇನು ಡ್ರಂಚ್ ಮಾಡ್ತೀವಿ, ಗೊಬ್ಬರ ಗಿಬ್ಬರ ನೀಟಾಗಿ ಕೊಟ್ಟರೆ ಏನು ತೊಂದರೆ ಇಲ್ಲ. ನಿಮ್ಗೆ ಅದನ್ನು ಸಲಹೆ ನಾನು ಕೊಡ್ತೀನಿ, ಏನು ಬೇಕು ನಿಮಗೆ ಸ್ಟಾರ್ಟಿಂಗ್ ಹಚ್ಚೋದು ಹಿಡಿದು ನಿಮ್ಗೆ ಕಟಾವು ಮಾಡೋವರೆಗೂ ಕಾಯಿ ಹಿಡಿಯೋವರೆಗೂ ಏನೇ ಇನ್ಫಾರ್ಮೇಷನ್ ಬೇಕೋ ನಾನು ನಿಮ್ಗೆ ಅದನ್ನು ಒದಗಿಸ್ತೀನಿ. ಹಾಗಾಗಿ ನಂತರ ಈಗ ಈಗ ಏನು ನೋಡ್ತಿದ್ರಿ, ಸ್ಟಾರ್ಟಿಂಗಲ್ಲಿ ನಾವು ಒಂದೂವರೆ ಫೀಟ್ ಸಸಿ ತಂದಿದ್ವಿ, ಒಂದೊಂದೂವರೆ ಫೀಟು. ಆವಾಗಲೇ ಕಟಿಂಗ್ ಮಾಡ್ಕೊಂಡು ಈ ರೀತಿ ಬ್ರಾಂಚಸ್ ತೊಗೊಂಡು ಬಂದಿದ್ದೀವಿ. ಆದರೂ ಇದು ಇನ್ನೂ ಸ್ಟ್ರೆಸ್ ಆಗ್ಬೇಕು, ಇನ್ನೂ ಸ ಗಿಡ ವೀಕ್ ವೀಕಾಗೆ ಬೆಳಿಬೇಕು ಅಂದಾಗ ಮಾತ್ರ ನಮಗೆ ಕಣ್ಣು ಒಡೆದು ಬರ್ತದೆ. ಇಲ್ಲಿ ನೋಡಿರಿ, ಇದು ಕಣ್ಣು ಈ ರೀತಿ ಅದಲ್ಲ, ಇದು ನಾ ಏನು ಫಸ್ಟ್ ನಿಮ್ಗೆ ತೋರಿಸಿದಲ್ಲ, ಇಲ್ಲಿ ಇಲ್ಲೇ ಐತೆ ನೋಡ್ರಿ. ಈ ರೀತಿ ಕಂಪಲ್ಸರಿ ಹಿಂಗೆ ಉಬ್ಬಬೇಕು, ಅದು ಉಬ್ಬಿದ್ರೆ ಮಾತ್ರ ಫ್ರೂಟ್ ಎಟ್ ಎ ಟೈಮ್ ಅಂತ ಚೆನ್ನಾಗಿ ಸೆಟ್ ಆಗ್ತದೆ.
ಹ್ಞೂ ಚೆನ್ನಾಗಿ ಬರುತ್ತೆ.
ನೀವು ಇದು ಒಂದೂವರೆ ವರ್ಷದ ಅನ್ನಂಗಿಲ್ಲ ಅನ್ಸಂಗಿಲ್ಲ ಸರ್ ನಿಮಗೆ, ಅನ್ಸಂಗಿಲ್ಲ.
ಹೌದು, ಒಂದೂವರೆ ವರ್ಷ ಅನ್ಸಲ್ಲ ರೀ, ಭಾಳ ಗಿಡ ಭಾಳ ಹೈಟ್ ಬಂದ್ಬಿಟ್ಟದ ರೀ.
ಹಂಗಾಗಿ ಭಾಳ ಹೈಟ್ ರೀ ಸರ್. ಒಟ್ಟು ಗ್ರೋತ್ ಮಾತ್ರ ನೀವು ಏನು ಕಟಿಂಗ್ ಮಾಡಿದರೆ ಹೆಚ್ಚು ಕಡಿಮೆ ಒಂದು ಒಂದೂವರೆ ತಿಂಗಳದೊಳಗೆ ಹೆಚ್ಚು ಕಡಿಮೆ ಒಂದು ಫೀಟ್ ಹಿಂಗೆ ಗ್ರೋತ್ ಬಂದೇ ಬಿಡ್ತದೆ ಸರ್.
ಹ್ಞೂ ಹ್ಞೂ ಸರ್ ಸರ್ ಇದು ಯಾವ ಆ್ಯಪಲ್ ಸರ್ ಇದು?
ಹಾಗಾಗಿ ಹಾಂ ಸರ್, ಇದು ಅಣ್ಣ ಆ್ಯಪಲ್ ರೀ.
ಹ್ಞೂ
ಇದನ್ನು ಪ್ಲಾಂಟೇಶನ್ ಯಾವ ರೀತಿ ಮಾಡ್ಬೇಕಂದ್ರೆ, ಡಿಸ್ಟೆನ್ಸು ಯಾವ ರೀತಿ ಮಾಡ್ಬೇಕಂದ್ರೆ ಟ್ವೆಲ್ ಬೈ ಟ್ವೆಲ್ವು ಕೂಡ ಮಾಡ್ತಾರೆ, ನೈನ್ ಬೈ ನೈನ್ ಮಾಡ್ತಾರೆ.
ಹ್ಞೂ
ಬಟ್ ಹಿಮಾಚಲ್ ಪ್ರದೇಶದವ್ರು ಹೈ ಡೆನ್ಸಿಟಿ ಕೂಡ ಹೇಳ್ತಾರೆ, ಅಂದರೆ ನಾಲ್ಕು ನಾಲ್ಕು ಮಾಡ್ತಾರೆ, ಆರು ಮೂರು ಮಾಡ್ತಾರೆ, ಈ ಸಿಸ್ಟಮಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ
ಬಟ್ ನಮ್ಮಲ್ಲಿ ಟ್ವೆಲ್ ಬೈ ಟ್ವೆಲ್ವ್ ಭಾಳ ಸೂಕ್ತ ಸರ್. ಹನ್ನೆರಡು ಹನ್ನೆರಡು ಹಾಕೊಳ್ಳೋದು, ಸಾಲಿಂದ ಸಾಲು ಹನ್ನೆರಡು, ಗಿಡದಿಂದ ಗಿಡ ಏನು ನೋಡ್ತೀರಿ ನೀವು, ಇದು ಕೂಡ ಹನ್ನೆರಡು ಇದ್ದರೆ ಭಾಳ ಸೂಕ್ತ. ಹಿಂಗಿದ್ದಾಗ ಏನಾಗ್ತದೆ, ಗಾಳಿ ಬೆಳಕು ಚೆನ್ನಾಗಿ ಸಿಗ್ತದೆ. ಹಾಗಾಗಿ ನೀವು ಹಿಂಗೆ ಈ ರೀತಿ ಸಿಸ್ಟಮಲ್ಲೂ ಕೂಡ ಹಾಕೋಬೋದು. ಹನ್ನೆರಡು ಹನ್ನೆರಡನೇ ಸೂಕ್ತ, ನೀವು ಹನ್ನೆರಡು ಹನ್ನೆರಡನ್ನ ಹಾಕೊಳ್ಳೋದು ಭಾಳ ಸೂಕ್ತ ಸರ್.
ಟೋಟಲ್ ಎಕರೆಗೆ ಒಂದು ಎಕರೆಗೆ ಎಷ್ಟು?
ಒಂದು ಎಕರೆಗೆ ನೀವು ಟ್ವೆಲ್ ಬೈ ಟ್ವೆಲ್ ಹಾಕಿದಾಗ ಒಂದು ಮೂರ್ನೂರು ಸಸಿ ಆರಾಮ್ಸೆ ಕುಂದಿರ್ತದೆ ಸರ್.
ಹ್ಞೂ
ಮೂರ್ನೂರು ಸಸಿ ಪರ್ ಎಕರೆ ಕುಂದಿರ್ತದೆ. ಬಟ್ ಕೆಲವೊಂದಿಷ್ಟು ಜನ ಐದುನೂರು ಜನ ನೈನ್ ಬೈ ನೈನ್ ಹಾಕ್ತಾರೆ, ನಾಲ್ಕೂವರೆ ನೂರು ಹಿಂಗೂ ಕುಂದಿರ್ತಾರೆ. ಬಟ್ ಟ್ವೆಲ್ ಬೈ ಟ್ವೆಲ್ವೇ ಸೂಕ್ತ, ಎಕರೆಗೆ ಮೂರ್ನೂರೇ ಸೂಕ್ತ. ಇಂಟರ್ ಕ್ರಾಪ್ ಕೂಡ ಮಾಡ್ಕೋಬೋದು ಇದನ್ನು. ನಾವು ಅಡಿಕೆಯಲ್ಲಿ ಮಾಡ್ಕೊಳ್ತೀನಂದರೆ ಅಡಿಕೆಯಲ್ಲಿ ಕೂಡ ಮಾಡ್ಕೊಳ್ಬೋದು.
ಹ್ಞೂ
ಈಗ ನೀವು ಮಲೆನಾಡಲ್ಲಿ ನೋಡಿದರೆ ಅಡಿಕೆ ಜಾಸ್ತಿ ಹಾಕ್ತಾರೆ. ಈಗ ಫಸ್ಟ್ನೇ ವರ್ಷ ಹಾಕಿದ್ರೆ ನಾಲ್ಕೈದು ವರ್ಷ ಬೇಕದು ಈಲ್ಡ್ ಬರೋಕ್ಕೆ.
ಹ್ಞೂ ಹ್ಞೂ
ಅದರಲ್ಲಿ ಕೂಡ ನೀವು ಹಾಕೋತಂದ್ರೆ ಅಡಿಕೆಯಲ್ಲಿ ಹಾಕೋಬೋದು, ತೆಂಗಲ್ಲಿ ಹಾಕೋಬೋದು, ಇಂಟರ್ ಕ್ರಾಪಲ್ಲಿ ಕೂಡ ಮಾಡ್ಕೋಬೋದು ಇದನ್ನು. ಚೆನ್ನಾಗಿ ಬರ್ತದೆ ಗ್ರೋತು, ಈಲ್ಡು. ನಮ್ಮ ಪ್ರಕಾರ ಅವ್ರು ಹೇಳೋ ಪ್ರಕಾರ ಹೆಚ್ಚು ಕಡಿಮೆ ಒಂದು ಗಿಡಕ್ಕೆ ಇಪ್ಪತ್ತು ಕಾಯಿ ಹಿಡ್ಕೊಂಡು ನೂರ ಇಪ್ಪತ್ತು ನೂರ ಐವತ್ತು ಕಾಯಿವರೆಗೆ ಬರ್ತದೆ ಅಂತ ಹೇಳ್ತಾರೆ. ಅಂದರೆ ನಮ್ಮ ಅಂದಾಜು ಒಂದು ಇಪ್ಪತ್ತರಿಂದ ಮೂವತ್ತು ಕಾಯಿ ಹೇಳ್ತಾರೆ, ಐದುನೂರು ಕೆ ಜಿ, ಐವತ್ತು ಕೆ ಜಿ, ಅರವತ್ತು ಕೆ ಜಿ.
ಹ್ಞೂ
ಬಟ್ ಇಪ್ಪತ್ತರಿಂದ ಮೂವತ್ತು ಕೆ ಜಿ ಆರಾಮ್ಸೆ ತೊಗೋಬೋದು ನಾವು ಅಂಥೇಳಿ ನಾವು ನಿರೀಕ್ಷೆ ಇಟ್ಟಿದ್ದೀವಿ.
ಸರ್, ಹೆಚ್ಚು ಹಚ್ಚಿದ ಎಷ್ಟು ವರ್ಷಕ್ಕೆ ಕಾಯಿ ಬರ್ತದೆ ಸರ್?
ಕೈ ನಾವು ಸ್ಟಾರ್ಟಿಂಗ್ ಪ್ಲಾಂಟೇಶನ್ ಮಾಡಿದ ನಂತರ ನಾವು ಹೋದ ವರ್ಷ ಗಿಡದ ಗ್ರೋತ್ ನೋಡ್ಕೊಂಡು ಅವ್ರು ಆ್ಯಕ್ಚುಲಿ ಹಿಮಾಚಲ್ ಪ್ರದೇಶದವ್ರು ಹೇಳೋದು ಮೂರು ವರ್ಷ ಹೇಳ್ತಾರೆ ಸರ್.
ಹ್ಞೂ
ಟೋಟಲ್ಲಾಗಿ ಮೂರು ವರ್ಷ ಬೇಕು ನಿಮ್ಗೆ ಕಾಯಿ ಸೆಟ್ ಆಗಕ್ಕಂತ ಹೇಳ್ತಾರೆ.
ಹ್ಞೂ
ಬಟ್ ನಾವು ಒಂದು ಹನ್ನೊಂದು ತಿಂಗಳಿಗೆ ಕಟಿಂಗ್ ತೊಗೊಂಡಿದ್ವಿ. ಹೋದ ವರ್ಷ ಒಂದು ಹತ್ತು ಗಿಡ ತೊಗೊಂಡಿದ್ವಿ ಕಾಯಿ. ಬಟ್ ಈ ವರ್ಷ ಒಂದು ವರ್ಷದ್ದದ, ಇದು ಒಂದೂವರೆ ವರ್ಷದ್ದದ, ಅವ್ರಿಗೂ ಕೂಡ ಹಿಮಾಚಲ್ ಪ್ರದೇಶದವ್ರಿಗೆ ನಾವು ವೀಡಿಯೋ ಕಾಲ್ ಮಾಡಿ ಅಥವಾ ಫೋಟೋಸ್ ಕಳಿಸಿ ಇದು ಒಂದೂವರೆ ವರ್ಷ ಪ್ಲಾಟ್ ಐತಿ ಅಂದ್ರೆ ಅವರು ಕೂಡ ನಂಬಂಗಿಲ್ಲ ಸರ್, ಅಷ್ಟು ಗ್ರೋತ್ ಬಂದದ.
ಹ್ಞೂ ಹ್ಞೂ ಹ್ಞೂ
ಏ ಇಲ್ಲ, ಇದು ಒಂದೂವರೆ ವರ್ಷದ ಅಲ್ಲ ಪ್ಲಾಟ್ನಿಂದ ಅಂತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಗ್ರೋತ್ ಭಾಳ ಬೆಸ್ಟ್ ಬಂದದ. ಹಾಗಾಗಿ ಇದು ಈ ವರ್ಷ ಎರಡನೇ ವರ್ಷ ಹಿಡಿಬೇಕಂತದ. ಅವ್ರು ಏನು ಹೇಳಿದರು, ಮೂರನೇ ವರ್ಷಕ್ಕೆ ಹಿಡ್ರಿ, ಈ ವರ್ಷ ಹಿಡ್ಯಾಕೆ ಹೋಗಬೇಡ್ರಿ ಅಂದರು. ಆದರೂ ಕೂಡ ನಾವು ಇದೇ ವರ್ಷ ಹಿಡಿಬೇಕಂತೇಳಿ ಮಾಡಿದ್ದೀವಿ ಸರ್. ಅದಕ್ಕೆ ಕಟಿಂಗ್ ತೊಗೊಳ್ತಾ ಇದ್ದೀವಿ ಸರ್. ನಿಮಗೇನಾದರೂ ಸಲಹೆ, ನೀವು ಪ್ಲಾಂಟೇಶನ್ ಮಾಡಿದ್ದೀರಾ ಅಥವಾ ನಿಮಗೆ ಸಸಿ ಬೇಕಾ, ಸಸಿ ಕೂಡ ನಮ್ಮಲ್ಲಿ ಸಿಗ್ತಾವೆ ಬೇಕಂದ್ರೆ ನಿಮ್ಗೆ.
ಅದೇ ರೀತಿ ನಿಮ್ಗೆ ಸ್ಟಾರ್ಟಿಂಗ್ ಪ್ಲಾಂಟೇಶನ್ ಹಿಡಿದು ನಿಮ್ಗೆ ಕಾಯಿ ಬರೋರಿಗೆ ಏನೇನು ಇನ್ಫಾರ್ಮೇಷನ್ ಬೇಕು ನಾವು ನಿಮ್ಗೆ ತಲುಪಿಸ್ತೀವಿ ಮತ್ತು ಹೇಳ್ತೀವಿ. ನಿಮ್ಗೆ ಸಸಿ ಕೊಟ್ಟ ನಂತರ ಕೂಡ ನಾವು ಅದ್ರ ಕಂಟಿನ್ಯೂ ಫಾಲೋಅಪ್ಪಲ್ಲಿ ಇರ್ತೀವಿ. ನಿಮ್ಗೆ ಏನಾದರೂ ನನಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನಾದ್ರು ಸಲಹೆ ಸಹಕಾರ ಬೇಕಂದರೆ ನನ್ನ ನಂಬರ್ ತೊಗೊಳ್ರಿ, ನಿಮ್ಮ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಬರ್ತಾ ಇರ್ತದೆ ಈಗ, ಅದನ್ನು ನೋಡಿ ನನಗೆ ಕಾಲ್ ಮಾಡ್ಬೋದು ನೀವು. ಅದೇ ರೀತಿ ಸರ್ ಒಳ್ಳೊಳ್ಳೆ ವಿಚಾರಗಳನ್ನ ರೈತರಿಗೆ ಮತ್ತು ಎಲ್ಲರಿಗೂ ಪರಿಚಯ ಮಾಡ್ತಿದ್ದಾರೆ. ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ, ಯಾಕಂದರೆ ನಿಮ್ಮ ಹಿಂದೆ ಇದನ್ನು ಇದೇ ಥರ ಒಳ್ಳೊಳ್ಳೆ ವೀಡಿಯೋಗಳನ್ನು ಅವ್ರು ನೀವು ನೋಡ್ತಾ ಹೋದ್ರಂದ್ರೆ ಅವ್ರಿಗೂ ಕೂಡ ಕೊಡುವಂಥ ಕೆಲವೊಂದಿಷ್ಟು ಒಳ್ಳೊಳ್ಳೆ ರೈತರನ್ನ ತೋರಿಸುವಂಥ ಮನಸ್ಸು ಬರ್ತದೆ. ಹಾಗಾಗಿ ನೀವು ಹೆಚ್ಚಿನ ಜನಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಹೀಗೆ ಮಾಡಿದರೆ ನಿಮ್ಗೆ ಹೆಚ್ಚೆಚ್ಚು ವೀಡಿಯೋ ಅವ್ರಿಗೂ ತಿಳ್ಸಾಕ ಅನುಕೂಲ ಆಗ್ತದೆ ಅಂತೇಳಿ ಹೇಳ್ಬೋದು. ಈಗ ನ್ಯಾಚುರಲ್ ಆಗಿ ಕಾಯಿ ಬಂದದ, ಈಗ ನಾವೇನು ಕಟಿಂಗ್ ಗಿಟ್ಟಿಂಗ್ ಏನು ಮಾಡಿಲ್ಲ, ನ್ಯಾಚುರಲ್ ಆಗಿ ಫ್ಲವರಿಂಗ್ ಬಂದು ಆಟೋಮೆಟಿಕ್ಕಾಗಿ ಕಾಯಿ ಹಿಡ್ದದ, ಹಿಡಿತದ ನ್ಯಾಚುರಲ್ ಆಗಿ. ಅಲ್ಲಿ ಸ್ವಲ್ಪ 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 ಹಿಡ್ದದ. ಬಟ್ ನ್ಯಾಚುರಲ್ ಆಗಿ ಹಿಡಿಯೋಕ್ಕಿಂತ ಕಟಿಂಗ್ ಮಾಡಿ ಹಿಡಿದಾಗ ಸ್ವಲ್ಪ ಚೆನ್ನಾಗಿ ಗ್ರೋತ್ ಬರ್ತದೆ ಮತ್ತು ಕಾಯಿನೂ ನೀಟಾಗಿ ಬರ್ತದೆ, ಎಟ್ ಎ ಟೈಮ್ ಬರ್ತದೆ. ಹಾಗಾಗಿ ನ್ಯಾಚುರಲ್ ಆಗಿ ಬಿಡೋಕ್ಕಿಂತ ಕಟಿಂಗ್ ಮಾಡಿ ಬಿಡೋದು ಭಾಳ ಸೂಕ್ತ. ಕೆಲವೊಂದಿಷ್ಟು ಜನ ಇದಕ್ಕೆ ಡಾರ್ಮಿಕ್ಸ್ ಮಾಡ್ತಾರೆ, ಡಾರ್ಮಿಕ್ಸು ಅಪ್ಲೈ ಮಾಡ್ತಾರೆ.
ಹ್ಞೂ ಡಾರ್ಮಿಸ್ಕ್ ಅಂದರೆ ಸರ್?
ಡಾರ್ಮಿಕ್ಸ್ ಅಂದ್ರೆ ಏನು ಮಾಡ್ತೈತಿ, ಅದು ಹಾರ್ಮೋನ್ಸ್ಗಳು ಏನು ಮಾಡ್ತಾವೆ, ಈ ಬಡ್ ಕಣ್ಣು ಒಡೆದ ಫೋರ್ಸ್ಲಿ ಹೊರಗೆ ಬರಾಕ ಡಾರ್ಮಿಕ್ಸ್ ಹಾಕ್ಸ್ತಾರೆ ಹಚ್ತಾರೆ.
ಹ್ಞೂ ಹ್ಞೂ
ಈಗ ನಾವು ದ್ರಾಕ್ಷಿಗೆಲ್ಲ ಡಾರ್ಮಿಕ್ಸ್ ಹಾಕ್ಸ್ತೀವಿ, ಅದೇ ಸಿಸ್ಟಮ್ ಇದು.
ಹ್ಞೂ ಹ್ಞೂ
ಕೆಲವೊಂದಿಷ್ಟು ಜನ ಡಾರ್ಮಿಕ್ಸ್ ಹಚ್ಬೇಕಂತ ಹೇಳ್ತಾರೆ, ಕೆಲವೊಂದಿಷ್ಟು ಜನ ಹಚ್ಚಬಾರ್ದು ಅಂತ ಹೇಳ್ತಾರೆ. ನಾವು ಕೆಲವೊಂದಿಷ್ಟು ಪ್ಲಾಟಿಗೆ ಅಂದರೆ ಕೆಲವೊಂದಿಷ್ಟು ಲೈನಿಂಗ್ ಮಾತ್ರ ಹಚ್ಚಿ ಕೆಲವೊಂದಿಷ್ಟು ಲೈನಿಂಗ್ ಮಾಡಿ ಬಿಡ್ತೀವಿ, ಟೆಸ್ಟ್ ಮಾಡ್ತೀವಿ.
ಹ್ಞೂ.
ಅದೇ ರೀತಿ ನಿಮ್ಗೆ ಏನಾದರೂ ಸಲಹೆ ಸ ನಮ್ಮಿಂದ, ಯಾಕಂದರೆ ಇದು ಹಾಟ್ ಕ್ಲೈಮೇಟ್ ಆ್ಯಪಲ್, ಇದು ನಾವು ಹಚ್ಚಿರೋದು ಅನ್ನ ಹೊರೈಟಿ.